ಎಲ್ರಿಗೂ ನಮಸ್ಕಾರ ನಾನ್ ಧನೀಶಾ ಧೈರ್ಯಂ ಸರ್ವತ್ರ ಸಾಧನ ಹೆಸರು ಕೇಳಕ್ಕೆ ಏನು ತುಂಬಾ ವಿಭಿನ್ನವಾಗಿದೆ ಡೈರೆಕ್ಟರ್ ಸಾಯಿರಾಮ್ ಅವರು ಸಿನಿಮಾದಲ್ಲಿ ಬಹಳಷ್ಟು ವಿಷಯಗಳನ್ನ ನಮ್ಗೆ ಗೊತ್ತಿದ್ರು ಕೂಡ ನಮಗೆ ಅದು ಗೊತ್ತಿರಲ್ಲ ಅನ್ನೋ ರೀತಿಯಲ್ಲಿ ಅಂತ ವಿಷಯಗಳನ್ನ ತಲುಪಿಸುವಂತ ಪ್ರಯತ್ನ ಮಾಡಿದ್ದಾರೆ ಅನುಷಾ ರಾಯ್ ಅವರು ಹೀರೋಯಿನ್ ಆಗಿ ಮಾಡಿದ್ದಾರೆ ಅಂಡ್ ವಿವಾನ್ ಅವರು ಹೀರೋ ಆಗಿ ಮಾಡಿದ್ದಾರೆ ವಿವಾನ್ ಅವರು ಫಸ್ಟ್ ಟೈಮ್ ಸ್ಕ್ರೀನ್ ಫೇಸ್ ಮಾಡ್ತಾ ಇರೋದು ಅಂತ ಹೇಳಿದ್ರು ಬಟ್ ಸಿನಿಮಾ ನೋಡಿದ್ರೆ ಎಲ್ಲೂ ಆ ರೀತಿಯಾಗಿ ಅನ್ನಿಸ್ತಾ ಇಲ್ಲ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ತುಂಬಾ ನ್ಯಾಚುರಲ್ ಆಗಿ ಆಕ್ಟ್ ಮಾಡಿದ್ದಾರೆ ಅಂಡ್ ಯಶ್ ಶೆಟ್ಟಿ ಅವರು ಅವ್ರ ಬಗ್ಗೆ ಹೇಳಬೇಕು ನ್ಯೂ ಹೀರೋ ಅಂತ ಹೇಳ್ಬೋದು ಸೊ ಸಿನಿಮಾದಲ್ಲಿ ಮೆಜಾರಿಟಿ ಕಾಂಟ್ರಿಬ್ಯೂಷನ್ ಅವ್ರದೇ ಇದೆ ಅನ್ನೋಷ್ಟು ಚೆನ್ನಾಗಿ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ ಅವರು ಬಹಳಷ್ಟು ಅವ್ರು ಆಡೋಂತ ಮಾತುಗಳನ್ನು ಮಾತುಗಳನ್ನ ನಾನು ಅಂದ್ರೆ ಏನು ಅನ್ನೋ ರೀತಿಯಲ್ಲಿ ಮತ್ತೊಂದ್ಸತಿ ಕೇಳ್ಬೇಕು ಮತ್ತೊಂದ್ಸತಿ ಅವ್ರ ಏನೋ ಹೇಳ್ತಿದ್ದಾರೆ ಅದನ್ನ ಕೇಳಿಸ್ಕೋಬೇಕು ಅಂತ ಅನಿಸ್ತಾ ಇತ್ತು ಅಷ್ಟು ರಿಜಿಸ್ಟರ್ ಆಗ್ತಾ ಇತ್ತು ಅವ್ರ ಆಡೋಂತ ಪ್ರತಿಯೊಂದು ಮಾತು ಅಥವಾ ಈ ಸಿನಿಮಾದಲ್ಲಿ ಬರುವಂತಹ ಪ್ರತಿಯೊಂದು ಸೀನ್ ಅಲ್ಲೂ ಇದು ಎಲ್ಲೋ ಒಂದ್ ಕಡೆ ಎಲ್ಲೋ ಒಂದ್ ಜಾಗದಲ್ಲಿ ಇದು ನಡೀತಾ ಇದೆ ಅದನ್ನ ನಾವೆಲ್ಲೋ ತುಂಬಾ ಲೈವ್ ಆಗಿ ನೋಡ್ತಾ ಇದೀವಿ ಅನ್ನೋಷ್ಟು ಹತ್ರದಲ್ಲಿ ಕಾಣಿಸ್ತಾ ಇತ್ತು ಸಿನಿಮಾ ಎಲ್ಲರೂ ತುಂಬಾ ಚೆನ್ನಾಗಿ ಸಿನಿಮಾದ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಐ ತಿಂಕ್ ಡೈರೆಕ್ಟ್ರು ಎಲ್ಲರಿಗೂ ತುಂಬಾ ಚೆನ್ನಾಗಿ ಹೋಮ್ ವರ್ಕ್ ಮಾಡಿಸಿದಿರಾ ಅಂತ ಕಾಣಿಸುತ್ತೆ ಅದು ಎದ್ ಕಾಣಿಸ್ತಾ ಇದೆ ಆಲ್ ದಿ ವೆರಿ ಬೆಸ್ಟ್ ಸಿನಿಮಾಗೆ ಎಲ್ಲರಲ್ಲಿ ಕೇಳ್ಕೊಳ್ಳೋದಿಷ್ಟೇನೆ ಕನ್ನಡ ಸಿನಿಮಾ ಬೆಳಿಬೇಕು ಅಂತ ಅಂದ್ರೆ ಮೊದಲು ನಾವ್ ಅದನ್ನ ಚೆನ್ನಾಗಿದ್ಯಾ ಇಲ್ವಾ ಅಂತ ಬಂದು ನೋಡಬೇಕು ಬಂದು ನೋಡಿದ್ರಷ್ಟೇನೆ ಅಷ್ಟೇನೆ ಸಿನಿಮಾ ಚೆನ್ನಾಗಿದ್ಯಾ ಇಲ್ವಾ ಅನ್ನೋದು ನಮಗೆ ಗೊತ್ತಾಗೋದಕ್ಕೆ ಸಾಧ್ಯ ಸೊ ಎಲ್ಲಾ ಕನ್ನಡ ಸಿನಿಮಾನು ಥಿಯೇಟರ್ ಬಂದು ನೋಡಿ ಧೈರ್ಯಂ ಸರ್ವತ್ರ ಸಾಧನಂ ಹೆಸರು ತುಂಬಾ ವಿಭಿನ್ನವಾಗಿದೆ ಅಷ್ಟೇ ಚೆನ್ನಾಗಿದೆ ಕಾನ್ಸೆಪ್ಟ್ ಕೂಡ ಕಾನ್ಸೆಪ್ಟಲ್ಲಿ ಮೇಲೂ ಕೀಳು ಅಂತ ಇರಬಹುದು ಯಾರೋ ಒಬ್ರು ಅಟ್ಟಹಾಸಿನ ಮೆರಿತಾ ಇರುವಂತದ್ ಅಥವಾ ಯಾರೋ ಒಬ್ರು ನರಳ್ತಾ ಇದಾರೆ ಅಂತ ಇರಬಹುದು ಅದೆಲ್ಲದಕ್ಕೂ ಒಂದು ಸಲ್ಯೂಷನ್ ಅನ್ನೋದು ಇದ್ದೇ ಇರ ಇದ್ದೇ ಇರುತ್ತೆ ಆ ಸಲ್ಯೂಷನ್ ಹೇಗ್ ಬರುತ್ತೆ ಯಾವ ದಾರಿಯಿಂದ ಬರುತ್ತೆ ಅನ್ನೋದು ನಮ್ಗೆ ಗೊತ್ತಿರಲ್ಲ ಬಟ್ ನಮ್ಮ ಜೀವನ ನಡೀತಾ ಇದ್ದ ಹಾಗೇನೆ ನಮ್ಗೊಂದು ಎಲ್ಲ ಡೋರ್ಸ್ ಕ್ಲೋಸ್ ಆಗ್ಬಿಟ್ಟಿದೆ ಅಂತ ಅಂದಾಗ ಒಂದು ಡೋರ್ ನಮ್ಗೋಸ್ಕರ ದೇವ್ರ ಓಪನ್ ಮಾಡ್ತಾನೆ ಅಂತ ಹೇಳ್ತಾರೆ ಅದನ್ನ ಈ ಸಿನಿಮಾದಲ್ಲಿ ನೋಡಬಹುದು ಐ ತಿಂಕ್ ಈ ಸಿನಿಮಾಗೆ ಒಳ್ಳೆ ಅವಾರ್ಡ್ ಕೂಡ ಬರಬಹುದು ಅಂತ ಅನ್ಸುತ್ತೆ ಅಷ್ಟು ರಾ ಆಗಿದೆ ಈ ಸಿನಿಮಾ ತುಂಬಾ ಚೆನ್ನಾಗಿದೆ ಎಲ್ಲರೂ ದಯವಿಟ್ಟು ಸಿನಿಮಾನ ಥಿಯೇಟರ್ ಬಂದ್ ನೋಡಿ ದಿ ವೆರಿ ಬೆಸ್ಟ್ ಟು ಹೋಲ್ ಟೀಮ್